ಅಯ್ಯೋ ದೇವ್ರೆ, ಯಾಕಪ್ಪ ಇವತ್ತು? ಅಯ್ಯೋ ಆಗ್ತಾ ಇಲ್ಲ, ತುಂಬ ಸುಸ್ತಾಗ್ತಿದೆ ಅಲ್ಲ. ಆ ಅಯ್ಯಪ್ಪ, ಮನೆ ತುಂಬ ಕೆಲಸ ಇದೆ. ಇನ್ನೂ ಮಗ ಬೇರೆ ಬರ್ತಾನೆ, ರಾತ್ರಿಗೆ ಬೇರೆ ಅಡುಗೆ ಮಾಡಬೇಕು. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲಪ್ಪ ದೇವ್ರೆ. ಆಗ್ತಾ ಇಲ್ಲ, ಸ್ವಲ್ಪ ಹೊತ್ತು ಕೂತ್ಕೊಂತೀನಿ ಅಯ್ಯಪ್ಪ, ಇಲ್ಲ ಅಂದ್ರೆ ಇಲ್ಲೇ ತಲೆ ಸುತ್ತಿ ಬಿದ್ದೋಗ್ತೀನಿ ಅಂತ ಅನ್ಸುತ್ತೆ. ದೇವ್ರೆ, ಏನಪ್ಪ ಇದು, ಇಷ್ಟೊಂದು ಕಷ್ಟ ಕೊಡ್ತಾ ಇದೀಯಾ? ನನ್ನ ಕೈಲಿ ಆಗ್ತಾ ಇಲ್ಲ ತಂದೆ. ಬಿದ್ದೋಗ್ತೀನಿ, ಇಲ್ಲ ಇಲ್ಲ, ಸ್ವಲ್ಪ ಹೊತ್ತು ಹಾಸಿಗೆ ಮೇಲೆ ಕುತ್ಕೊಳ್ಳ. ಅವಯ್ಯ, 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 ಎಲ್ಲೋದವಯ್ಯ, ಅವಯ್ಯ? ಅಯ್ಯೋ, ನನ್ ಕೂಸು ಬತ್ತು ಅನ್ಸುತ್ತೆ. ಆ, ಶಾಲೆಯಿಂದ ಏನಾದ್ರೂ ಕೇಳುತ್ತೆ, ಹೊಟ್ಟೆ ಬೇರೆ ಹಶ್ವಾಗಿರುತ್ತೆ ಅದಕ್ಕೆ. ಅವಯ್ಯ, ಇದೇನಿದು? ಅವ ಎಲ್ಲೋಗಿದಳು ಅಂತ ನಂಗೆ ಗೊತ್ತಾಗ್ತಾ ಇಲ್ವಲ್ಲ. ಬಾಗ್ಲು ಬೇರೆ ತೆಗ್ದೈತೆ. ಬಾಗ್ಲು ತೆಗ್ದೈತೆ ಅಂದ್ರೆ ಅವಯ್ಯ ಅಟ್ಟಿ ಒಳಗಡೆನೇ ಇರ್ತೈತೆ, ಇನ್ನೆಲ್ಲೂ ಹೋಗಕ್ಕಿಲ್ಲ. ನಾನು ತಡಿ ಒಳಕ್ ಹೋಗಿ ನೋಡ್ತೀನಿ. ಅಯ್ಯೋ ಬಾ ಕೂಸು, ನಾನು ಇಲ್ಲಿ ಇವನಿ ಕೂಗಕ್ಕಾಗಲ್ಲ ಕಣಪ್ನೆ. ಇದ್ ಯಾವ್ದ್ ಕೆಂಪು ಬಂದ್ಬಿಟ್ಟೈತು, ತಲೆ ಭಾರ ಶೀತ ಹತ್ಕೊಂಡ್ ಕೂತದ್ ಕಣೋ. ಒಳಗಡೆ ಎಲ್ಲ ಒಳಗಡೆ ಜ್ವರ ಇರ್ಬೇಕು ಅನ್ಸುತ್ತೆ. ಆಯ್ತಲ್ಲ ಕಣಪ್ನೆ. ಅವಯ್ಯ, ಯಾಕೆ ಹಿಂಗಿದ್ಯಾ? ಹಾ, ಮುಖ ಏನೋ ಹಿಂಗಾಗೋಗೈತೆ, ಏನಾಯ್ತವ? ಅಯ್ಯೋ ಗೊತ್ತಿಲ್ಲ ಮಗ, ತಲೆ ಭಾರ ಸಿಡಿತೈತೆ ಕಣೋ, ತಲೆ ಸಿಡಿತೈತೆ, ಏನೋ ಒಂಥರ ಆಗ್ತಾ ಇಲ್ಲ, ಒಳಗಡೆನೆ ತುಂಬಾ ಸುಸ್ತು ಮಗ, ಆಗ್ತಾ ಇಲ್ಲ ಕಣೋ. ಲೋ ಪ್ರವೀಣ, ಏನೋ ಒಂಥರ ಆಯ್ತೈತೆ ಕಣಪ್ಪ, ಹೊಟ್ಟೆ ಹಸಿತೈತೇನಪ್ಪ. ನೋಡಪ್ಪ, ಹಿಂಗೆ ಕೆಮ್ಮು ಬರ್ತಾನೆ ಐತೆ, ಆಗ್ತಾ ಇಲ್ಲ. ಅವಯ್ಯ, ಹೌದಾ? ಸರಿ ಅವಯ್ಯ, ಬಾ ಹಂಗಾದ್ರೆ. ಹಾ, ಆಸ್ಪತ್ರೆಯಾಗ ತೋರ್ಸ್ಕೊಡ್ತೀನಿ ಬಾ. ಅಯ್ಯೋ, ಇದಕ್ಕೆಲ್ಲ ಆಸ್ಪತ್ರೆಗೆ ಹೋದ್ರೆ ಸುಮ್ಮನೆ ದುಡ್ಡು ತಂಡ ಮಗ, ಏನಾಗಕ್ಕಿಲ್ಲ ತಕೋ. ಆ ಏನಾಗಕ್ಕಿಲ್ಲ, ಆ ಜೆಂಡು ಬಾಂಬ್ ಹಚ್ಕೊಂಡಿದ್ದೀನಿ. ಆ ಒಂದ್ ಸ್ವಲ್ಪ ಬಿಸಿನೀರಿಗೆ ಮುಖ ಕೊಟ್ರೆ ತಲೆಯಲ್ಲಿ ಇಟ್ಕೊಂಡಿರೋದೆಲ್ಲ ಆ ಕೆಟ್ಟಿರೆಲ್ಲ ತೆಗಿತೈತೆ, ತಗೋ ತಗೋ, ಏನಾಗಕ್ಕಿಲ್ಲ. ಒಂದೆರಡು ತುಳಸಿ ಎಲೆ ಹಾಕೊಂಡು ಜಕ್ಕೊಂಡಿದ್ದೀನಿ, ಆ ಕಡಿಮೆ ಆಯ್ತೈತಿ, ಏನೂ ಆಗಕ್ಕಿಲ್ಲ, ಸುಮ್ಕಿರಪ್ಪ. ಇನ್ನು ಸಿಸ ಏನಾದರೂ ಕಷಾಯ ಗಿಸಾಯ ಒಂದು ಸ್ವಲ್ಪ ಸುಧಾರಿಸ್ಕೊತೀನಿ, ಅದಾದ್ಮೇಲೆ ಹೊಸಿ ಕಷಾಯ ಮಾಡ್ಕೊಂಡು ಕುಡಿದ್ರೆ ಸರೋಯ್ತದೆ. ಏ ಅವಯ್ಯ, ನನ್ಗೇನಾರ ಹುಷಾರಿಲ್ಲ ಅಂದ್ರೆ ಹೋಗಿ ಚೂಜಿ ಚುಚ್ಚ ಗಂಟನೂ ನೀನ್ ಬಿಡಲ್ಲ. ಹಾ, ನಿನಗ್ ಮಾತ್ರ ಹಿಂಗ ಆ ತಪ್ಪು ತಾನೇ?
ಅಯ್ಯೋ ಮಗ, ಏನಾಗಕ್ಕಿಲ್ಲ ಸುಮ್ಕಿರಪ್ಪ, ನಾವು ದೊಡ್ಡವರು, ಏನಾಗಕ್ಕಿಲ್ಲ ನಮಗೆ, ಗಟ್ಟಿ ಮುಟ್ಟಿ ಹಾಕಿದೀವಿ. ಹ್ಮ್ ನೀವು ಚಿಕ್ಕವರಲ್ವಾ, ಅದೆಲ್ಲ ತಡ್ಕೊಳಕ್ಕಾಗಲ್ಲ ಅಂತ ಹೇಳಿ ಸೂಜಿ ಚುಚ್ಚಿಸ್ತೀವಿ ಆಟೆಯ. ನೀನೇನು ತಲೆ ಕೆಡ್ಸ್ಕೊಬೇಡ ಮಗ, ಏನು ತಲೆ ಕೆಡ್ಸ್ಕೊಬೇಡ. ಆ ಹುಸಿ ಮಗ ಬಾ ಹಂಗಾದ್ರೆ, ನಿಂಗೇನಾದ್ರೂ ಅಡುಗೆ ಮಾಡ್ಕೊಟ್ಬಿಡ್ತೀನಿ ಪಪ್ಪ. ಅಯ್ಯೋ, ನನಗೆ ಹೊಟ್ಟೆ ಹಸಿತಿದ್ದು ನಿಜಾನೇ, ಆದ್ರೆ ಅವನಿಗೆ ಬೇಡ ಬೇಡ, ಏನು ಒಂದೆರಡು ಲೋಟ ನೀರು ಹೊಟ್ಟೆ ತುಂಬ ಕುಡಿದ್ಬಿಟ್ರೆ ಸರೋಯ್ತೈತಿ. ಅವ್ವ ಹೇಳ್ತೈತಲ್ಲ, ಹಾ ಇನ್ನೊಂದು ತಾಸು ಅಂತ, ಆಮೇಲೆ ಸರೋಯ್ತಾಳವ್ವ, ಆಮೇಲೆ ಏನಾದ್ರೂ ಮಾಡಿಸ್ಕೊಂಡ್ರಾಯ್ತು. ಹಾ ಪಾಪ ಅವಳು ಇವಾಗಲೇ ಸುಸ್ತಾಗವಳೆ, ಬೇಡ ಬೇಡ, ಏನಾದರೂ ನನ್ನ ಫ್ರೆಂಡ್ ಕೊಡ್ಸಿದ್ರು ಅಂತ ಸುಳ್ಳು ಹೇಳ್ಬಿಡ್ತೀನಿ. ಅವಯ್ಯ ಏನ್ ಗೊತ್ತಾ, ಆ ಗೋಪಿ ಇದ್ದಾನಲ್ಲ ಗೋಪಿ, ಗೋಪಿ ನನಗೆ ಬೋಟಿ ಕೊಡಿಸ್ತಾ, ಹಂಗೆ ಕಡಲೆ ಮಿಠಾಯಿನೂ ಕೊಡಿಸ್ತಾ, ಕಡಲೆ ಪುರಿ ಕೊಡಿಸ್ತಾ, ಅದೇ ಹೊಟ್ಟೆ ತುಂಬ ಹೋಯ್ತು. ಆಮೇಲಿಂದ ಬೇಕಾದ್ರೆ ಹೊಟ್ಟೆ ಹಸಿದ್ರೆ ಕೇಳ್ತೀನಿ, ಸರಿಯಾ? ನಿಜ ಹೇಳ್ತಿದ್ಯಲ್ಲ ಮಗ, ಹೊಟ್ಟೆ ಹಸಿಲ್ಲ ನಿಂಗೆ? ಯಾವಯ್ಯ ಎಂಥದೂ ಇಲ್ಲ, ಬಾ. ಹ್ಮ್ ಅಲ್ಲಿ ಚೇರ್ ಮೇಲೆ ಮನಗಿಸ್ತೀನಿ, ಮಕ್ಕೋ ಬಾ. ಏ ಬೇಡ ಬಿಡು ಮಗನೇ, ನಾನು ಎತ್ತು ಮಕ್ಕೋತೀನಿ. ಆ ಮಗ, ನಂಗೊಂದು ಸಹಾಯ ಮಾಡ್ತೀಯೇನೋ? ಏನವ ಅದ್ ಹೇಳವ, ಏನವ ಮಾಡೋಣ ಮಗ? ಹೊರಗಡೆ ಒಂದಿಷ್ಟು ಕಟ್ಟಿಗೆಗಳು ಬಿದ್ದಾವ ಮಗ, ಹಿಂಗೆ ಹಟ್ಟದ ಮೇಲೆ ಒಂದು ಏಣಿ ಹಾಕೊಂಡು ನಿಧಾನಕ್ಕೆ ಒಂದೊಂದೇ ಇಡ್ತೀಯೇನೋ ಮಗ? ಅಯ್ಯೋ ಅಷ್ಟೇನೇನವ, ಹಿಂಗೋಗಿ ಏಣಿ ತಗೊಂಬಂದು ನಿಧಾನಕ್ಕೆ ಒಂದೊಂದೇ ಹಾಕ್ತೀನಿ. ಹಾ ನೀನೇನ್ ಹೆದರ್ಕೋಬೇಡ, ಸುಮ್ಮನೆ ಮಲಿಕೋ, ಹೋಗವ ಮಕ್ಕೋ ಹೋಗುವ. ಸಾರು ಮಗನೇ, ಕಾಲು ಕೀಲು ತಾಕತ್ತ. ಹಾ ಆಮೇಲೆ ಪೆಟ್ಟು ಬಿತ್ತು ಅಂದ್ರೆ ಶಾಲೆಗೆ ಹೋಗಕ್ ಆಗಕ್ಕಿಲ್ಲಕ್ಕಪ್ಪ. ಅವ್ವ ನೀ ಎಂತದ ಎದ್ರು ಬೇಡವ್ವ, ನಾನು ಇದೇನಲ್ಲ. ಈ ಪ್ರವೀಣ ಹೇಗೆ ಅನ್ನೋದು ನಿಂಗೆ ಗೊತ್ತಲ್ಲವ. ಪಟ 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 ಅಂತ ಇಂಥ ಕೆಲಸ ಎಲ್ಲ ನೀರ್ ಕುಡ್ದಂಗ್ ಮಾಡ್ಬಿಡ್ತೀನಿ. ಹೋಗು ಮಕ್ಕೋ ಹೋಗು. ಸರಿ ಮಗನೇ, ಆಯ್ತು. ಅವ್ವ ನೀಟಾಗೆ ಆ ರಗ್ಗೊಚ್ಕೊ ಇರು, ಬತ್ತಿ ನಾನೇ ಹುಚ್ಚುತ್ತೀನಿ. ಸರಿಯಾಗಿ ಮಕ್ಕೋ ಅಮ್ಮ. ಹಾ ನೀನ್ ನೀಟಾಗಿ ನಿದ್ದೆ ಮಾಡಲ್ಲ ಏನಿಲ್ಲ. ಅಪ್ಪ ಬರ್ತದೆ, ಅಪ್ಪನಿಗೆ ಏನ್ ಮಾಡೋದು ಹಾಗೆ ಹೀಗೆ ಅಂತ ಯೋಚನೆ ಮಾಡಿ ಮಾಡಿ ನೀ ಸಾಕಾಗ ಹೋಗ್ತೀಯ ಅಮ್ಮ. ನೀ ಎಂತ ಎದ್ರುಕೋಬೇಡ ಮಗನೆ, ಅವಾಗ ಏನೂ ಆಗಲ್ಲ. ಹೋಗು ಮಗನೆ, ಅದೊಂದು ಕೆಲಸ ಮಾಡ್ಕೊಡು ಸಾಕು. ಮಕ್ಕೋ ಅಮ್ಮ, ಏನಾದ್ರೂ ಬೇಕಾದ್ರೆ ಹಾ ಈ ಚಾಯ್ ಹಿಂಗ್ ಮಾಡೋದು ಅಂತ ನನಗೆ ಗೊತ್ತು, ಅವನು ಕರ್ಕೊಂಡ್ ಬರ್ತೀನಿ ತಡಿ. ಮೊದಲು ಕಟ್ಟಿಗೆ ಎಲ್ಲ ಎತ್ತಿ ಮೇಲೆ ಇಡ್ತೀನಿ. ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.